Welcome back to my channel. ನನ್ನ ಚಾನಲ್ ನೋಡುವಂಥ ಎಲ್ಲ ನನ್ನ ಫ್ರೆಂಡ್ಸ್ಗೂ ಗುಡ್ ಮಾರ್ನಿಂಗ್ ರೀ. ಬರ್ರಿ, ಇವತ್ತಿನ ವಿಡಿಯೋದೊಳಗೆ ಏನು ವಿಶೇಷತೆ ಐತಿ ಅಂತ ನೋಡೋಣ. ಈಗಂತೂ ರೂಟೀನ್ ಸ್ಟಾರ್ಟ್ ಆಯ್ತು. ಅಮ್ಮ ಮೀನು ತೊಗೊಂಬಂದ್ರು, ಮೀನು ಹಾಕಿದ್ವಿ ಎಲ್ಲ. ಇವತ್ತು ಅರ್ಶಿಯಂದು ರಿಸಲ್ಟ್ ಐತಂತ್ರಿ. ಅಮ್ಮ ಹತ್ತು ಗಂಟೆಗೆ ಹೋಗೋಣಮ್ಮ ಅಂತ ಅನ್ನಕತ್ತಾಳ್ರಿ. ಇನ್ನೂ ಆಟೋ ಇಲ್ಲೇ ಐತೆ ನೋಡ್ರಿ. ಮೀನೆಲ್ಲ ಹಾಕಿದ್ರಿ ನಾನು ನಮ್ಮ ಮನೆಯವ್ರು ಕೂಡಿ. ಇವಾಗ ಆಕಿನೂ ಫ್ರೆಶ್ ಆಗಾಕತ್ತಾಳ್ರಿ, ಫ್ರೆಶ್ ಅಪ್ ಆಗಾಕತ್ತಾಳ್ರಿ ಅರ್ಶಿಯನೂ ರೀ. ಹಾಕಿಡಮ್ಮ ಮತ್ತೆ ನೀರು, ಅಮ್ಮ ಜಾಗ ಮಾಡ್ತಾರೆ. ಇಲ್ಲ ಅವರು ತೊಕ್ಕಲ್ ತಡಿ, ನಿಂದಿನೂ ಟೈಮ್ ಐತೆ. ಅವರು ಈಗ ಬಂದಾರ, ಚಾಪ ಕುಡಿತಾರೆ. ಹಾಕಿ ನೀ ನೀರು, ಅವರ ತೊಕ್ಕಲ್ ಬಿಡು.
ಇಲ್ಲಿ ಎಲ್ಲರೂ ಚಾ ಕುಡಿಯತ್ತೀವಿ ರೀ. ಟೈಮ್ ಹತ್ತು ಹತ್ತಾಗಲಿ.
ಹ್ಞೂ ಕರ್ಕೊಂಡು ಹೋಗ್ತೀವಿ ಆಕೆಗೆ,
ಈಗ ಚಾ ನಮ್ದು. ಎಲ್ಲರದು ನಾಷ್ಟ ಆಗಿರ್ತೈತಿ.
ಅರ್ಶಿಯಾಗ ಕರ್ಕೊಂಡು ಹೋಗ್ತೀವಿ ಶಾಲೆಗೆ.
ಹ್ಞೂ.
ಬಾ ಅನ್ನಕತ್ತಾಳ, ರಿಸಲ್ಟ್ ಐತಲ್ಲ
ಯಾಕೆ? ಹ್ಞೂ.
ಅದಕ್ಕೆ ಸ್ವಲ್ಪ ಚಹಾ ಅದು ಕುಡಿದು ಸಾನಿಯಾ ಬರ್ತೀನಂದ, ಸಾನಿಯಾ ಬರ್ತೀನಂದ, ಆಕಿಂದ ಈಕಿನ ಕಡೆ ಕರ್ಕೊಂಡು ಹೋಗ್ಬರ್ತೀನಿ.
ಹ್ಞೂ.
ಈಗ ಹೋಗಕತ್ತೀವಿ ನೋಡ್ರಿಪ್ಪ ನಾವು ಶಾಲೆಗೆ. ಹೋಗಿ ಬೋರ್ವ ನೀವು ಅಂತ ಹೇಳಿದ್ರೆ ಅರ್ಶಿ ಬ್ಯಾಡಮ್ಮ ನೀನು ಬಾ ಅನ್ನಕತ್ತಾಳ. ಗ್ರೂಪ್ನೊಳಗೆ ಹಂಗೆ ಬಿಟ್ಟಿಲ್ಲ ರೀ, ಪಾಲಕರು ಕರ್ಕೊಂಬರ್ರಿ ಅಂತೇಳಂದು. ಆದ್ರೆ ಹೋಗಿ ಬರನ್ರಿ, ಏನು ಮಾಡೋಣ. ನಮ್ಮ ಸಾನಿಯನು ಬಂದ್ರಿ, ಸೋನೂನು ಬಂದಾಳ. ಆರಾಮದಿಯಲ್ಲ ಸಾನಿಯಾ?
ಹಾಂ ಬಡಿ.
ಹ್ಞೂ. ಆರ್ ಕೆ ಕೊಕ್ಕಟಿ ಶಾಲೆ ಬಂತ್ರಿಪ್ಪ. ಕಾಲೇಜ್ ಇದ್ರಾಗೈತಿ, ಹೈಸ್ಕೂಲ್ ಇದ್ರಾಗೈತಿ, ಪ್ರೈಮರಿನ ಇದ್ರೊಳಗೈತಲ್ಲ.
ಹಾಂ ಬಿಡ.
ಹಾಂ, ಇದ್ರೊಳಗೆ ಎಲ್ಲ ಹುಡುಗಿಯರು ಕಲಿತು ಸೆಕೆಂಡ್ ಇಯರ್ ಒಳಗೆ ಟಾಪರ್ ಆಗ್ಯಾರಿ. ಈ ಕಾಲೇಜ್ ಒಳಗೆ ಈ ಕಾಲೇಜ್ ಒಳಗೆ ಗಂಡು ಹುಡುಗರು ಒಂದು ಪಾಸ್ ಆಗೋಲ್ಲ ರೀ ನಮ್ಮ. ಏನು ಮಾಡ್ಬೇಕ್ರಿ ಇವು ಹೆಣ್ಣು ಹುಡುಗರು. ನಿನ್ನೆ ನಮ್ಮ ಜೇರ ಬೇದ್ಲ ಅಂತ ನೋಡ್ರಿ, ನಮ್ಮ ದಾದಿ ಮಗ್ರಿ ಟಾಪರ್ ಬಂದರಿಗೆ ಬಿಡಿಸಿ ಬಿಡಿಸಿ ಕುಂದ್ರಸುವ ನೀನು, ಏನು ಕಲಿಲಾರ್ದವ್ರಿಗೆ ಕಲಿಯಕ್ಕೆ ಓಡಾಡ್ ನೀನು ಅಂತೇಳಿ ಕಳ್ಸ್ಯಾರಂತ್ರಿ. ನಮ್ಮ ಆಸಿಫ್ ಪಾಸ್ ಆಗಲ್ಲ ಅನ್ನೋದು, ಯಾಕಂದ್ರೆ ಅವ್ನು ಓದ್ಕೊಂತ ಇಲ್ರಿ. ಒಂದು ಪಾಸ್ ಆಗಿಲ್ಲ ಅಂತ್ರಿ. ನಾನೇನೋ ಒಂದೆರಡು ಪಾಸ್ ಆಗಿಲ್ಲ ಅಂತ ನಾ ಮಾಡೀನಿ ರೀ. ಹಾಂ, ಆರು ಕಾರು ಹೋಗ್ಯಾವಂತ್ರಿ ಅವನು. ಯಾವಾಗ ಕಟ್ಟಿ ಯಾವಾಗ ಪಾಸ್ ಹಾಕಾನೇನ್ರಿಪ್ಪ ಗೊತ್ತಿಲ್ಲ ನನಗಂತ ಅವನ ಬಗ್ಗೆ. ಏನು ಹೇಳಿದ್ದು ಕೇಳಂಗಿಲ್ಲ ರೀ ಗಂಡು ಹುಡುಗರು ಈಗೇನು. ಒಂದು ಮಾತಾಡಿದ್ರೆ ಹತ್ತು ಮಾತಾಡ್ತಾರೆ ನಮ್ಗೆ ಒಳ್ಳೊಳ್ಳೆ ರೀ. ಹೋಗಿ ರಿಸಲ್ಟ್ ಕೇಳ್ಕೊಂಬಂದಿರಿಪ್ಪ. ಎಷ್ಟು ಬಂದೈತಿ ರ್ಯಾಂಕ್ ಅರ್ಷಿಯಾ? ಎಷ್ಟು? ಫೋರ್ತ್ ಅಂತ ನೋಡ್ರಿ. ಓದ್ಕೊಬಾರ್ದ ಏನೋ ಸ್ವಲ್ಪ. ನಮ್ಗೆ ಬೈತಾಳ್ರಿ ಆಕಿ, ಶಾಲೆ ಬಿಡ್ಸ್ಕೊಂಡ್ರಿಸಿರ್ ಒಂದು ಹದಿನೈದು ದಿನ ಅಂತಾಳ್ರಿ. ಏನು ಹೇಳ್ಬೇಕು ಹೇಳ್ರಿ ಈಗ ನಮ್ಮ ಸಾನಿ ಅಂದ.
Seventy two percent.
ಹಾಂ, ಆಕೆ ಸೆವೆಂಟಿ ಟೂ ಪರ್ಸೆಂಟ್ ಐತ್ರಿ. ಹ್ಞೂ, ಇಲ್ಲ ಅಮ್ಮಗ ದೋಸೆ ಚುಮ್ಮರಿ ಮಾಡಾಕತ್ತೀನಿ ರೀ. ನಿನ್ನೆ ಇದ್ರ ಬೆಳ್ಳುಳ್ಳಿ ಚುಮ್ಮರಿ ತಿಂದಿಲ್ಲ ರೀ ಅವ್ರು, ಬಿರ್ಸಾಕವಲ್ರಿ ಅವ್ರಿಗೆ. ಹಾಗಾಗಿ ಸ್ವಲ್ಪ ಮೆತ್ತ ಮಾಡಿದ್ರ ಅಂತಂದು ಮೆತ್ತನ ಮಾಡಾತ್ತೀನಿ ರೀ. ಬಂದಿರಿಪ್ಪ ನಾವು ಮನೆಗೆ ರೀ. ಮೇಡಮ್ಮರಾಗಿರ್ಬೋದು, ಟೀಚರ್ ಆಗಿರ್ಬೋದು, ಭಾಳ ಇದು ಮಾಡಿದಾರೆ ಅರ್ಶಿನ ಬಗ್ಗೆ ಅರಿಪ.
ಹ್ಞೂ, ಹೌದಾ?
ಹ್ಞೂ ಹಾಂ,
ಶಾಣೆ ಅದಾಳ ಮಮ್ಮಿ ಆಕಿ.
ಶಾನೆ ಅದಾಳ ಆಕಿ ಅಂಥೇಳಿ ಅಂದು. ಮತ್ತು ನಡಕ ಒಂದು ಸ್ವಲ್ಪ ಆಕಿ ಗ್ಯಾಪ್ ಆದ್ವಲ್ರಿ, ಹೋಗ್ಲಿಲ್ಲಲ್ಲ, ಅದ ಬಿಟ್ಟಿದ್ರಿಪ್ಪ. ಮತ್ತು ನಾನಂತ ಆಕಿ ಶಾಲಿನ ಬಿಡಿಸೋದೇ ಇಲ್ಲ, ಬಿಡೋದೂ ಇಲ್ರಿ ಆಕಿ. ಏನರ ಐತಿ
ಆಕಿನ ಬಿಡೋದು. ನಾವು ಅವತ್ತು ಊರಿಗೆ ಹೋದಾಗ ಬರಲಿಲ್ಲ ಆಕಿ, ಶಾಲೆ ಐತಿ ಅಂತಂದು ಎರಡು ದಿನ.
ಹ್ಞೂ ಬರ್ಲಿಲ್ಲ ರೀ ಆಕಿ. ನನ್ನ ಶಾಲೆ ಐತ್ವಾ, ನಾನು ಬರಂಗಿಲ್ಲ ಅಂತಾಳ್ರಿ ಆಕಿ. ಹಂಗೆ ಇದು ಮಾಡ್ತಾಳೆ ಆಕಿ. ಮತ್ತು ಏನು ಮಾ ಇಷ್ಟು ಸ್ವಲ್ಪ ಕಡಿಮೆ ಆತು ಸ್ಕೋರ್ ತೊಗೊಂಡಿದ್ದ ಅಂತಂದು ಅಂದೆ ನಾನು. ಹೇಳಿದ್ರು ಅವ್ರ ಟೀಚರ್, ಹೇಳಿ ತಿಳಿಸಿ ಯಾಕೆ ಸರಿ ಇಲ್ಲ ಹೋಗ್ರಿ, ಆಕೆ ಎಷ್ಟು ಓದಿದ್ದಲ್ಲ, ಆಕೆ ಓದಿದ್ದು ಅದ್ರೊಳಗೆ ಬಂದೈತೆ, ಅದು ಅದ ಮುಂದೆ ಆಕಿಗೆ ಉಪಯೋಗ ಆಗಿ ಆಕೈತಿ. ಆಕೆ ಬೇರೆ ಹುಡುಗರ ಥರ ಇದು ಮಾಡಿಲ್ಲ ಆಕಿ. ಆಕಿದೇನು ಸ್ವಂತ ಬುದ್ಧಿ ಇತ್ತು, ಸ್ವಂತ ಏನು ಆಕಿ ಓದಿದ್ಲು ಅಷ್ಟು ಅದ್ರೊಳಗೆ ಆಕಿ ತೋರ್ಸ್ಯಾಳ, ನಮಗೆ ಖುಷಿ ಐತ್ರಿ ಆಕಿ ಬಗ್ಗೆ ಅಂತಂದು ಹೇಳ್ಕತ್ತಿದ್ರಿ. ಖುಷಿ ಆಯ್ತ್ರಿಪ್ಪ ಅವ್ರ ಟೀಚರ್ಸ್ ಎಲ್ಲ, ಅವ್ರ ಕ್ಲಾಸ್ ಟೀಚರ್ ಎಲ್ಲ ಹೇಳಿದ್ದು ಕೇಳಿ. ಇದು ಎಷ್ಟು ಎಪ್ಪತ್ತಾರು ಅಂತಾರಲ್ಲ ಅಷ್ಟು ಇದು.
ಹ್ಞೂ ಪರ್ಸೆಂಟೇಜ್ ಸೆವೆಂಟಿ ಸಿಕ್ಸ್
ಹಾಂ ಹಾಂ ಅಷ್ಟು ಬಂದೈತೆ ನೋಡಮ್ಮ ಆಕಿದ, ಅಷ್ಟು ತೊಗೊಂಡಾಳ್ರಿ ಆಕಿ.
ಚಲೋ ಆತ್ ಬಿಡು.
ಖುಷಿ ಆಯ್ತು ರೀ ನಮ್ಗೂ.
ಶಾಣೆ ಅದಾಳ ಆಕಿ.
ಹೆಣ್ಮಕ್ಳ ಬಗ್ಗೆ ನಾವೇನು ಮಾತಾಡಂಗಿಲ್ಲರಿಪ್ಪ, ಎಲ್ಲ ನಮ್ಮ ಮನ್ಯಾಗಿದ್ದ ಹೆಣ್ಮಕ್ಳು ಎಲ್ಲರೂ ರೀ ಇದನ್ನ ಅದಾರ ರೀ, ಟಾಪರ್ ಅದಾರ ಆ ಶಾಲೆ ಒಳಗೆ ರೀ. ಅಷ್ಟು ಚಂದ ಓದ್ಯಾರಿ, ಅಷ್ಟು ಚಂದನ ಇದನ್ನ ತೆಗ್ದಾರಿ. ಈಗ ಅರ್ಶಿಯನ್ ಬಗ್ಗೆನೂ ಕೇಳಿ ಖುಷಿ ಆಯ್ತು. ಆದ್ರೆ ಇನ್ನೂ ಸ್ವಲ್ಪ ತೆಗಿಬೇಕಾಗಿತ್ತು. ಆಕೆ ನಮ್ಮ ಮೇಲೆ ಹಾಕಿಲ್ದ ಅರ್ಶಿಯ ನೀವೇ ಮಾಡಿದ್ದ ಅಂದ್ಲ, ಹೋಗ್ಲಿ ಬಿಡುವ ಅಂತಂದೆ. ಇನ್ನೂ ಏನು ಕಾಲ ಮಿಂಚಿಲ್ಲ, ಟೆಂತ್ ಐತಿ ಮುಂದೆ, ಚಂದಾಗಿ ಓದ್ಕೋ, ಚಂದಾಗ ಪರೀಕ್ಷೆ ಬರಿ, ಚಂದಾಗ ಟಾಪರ್ ಆಗ ಅಂತಂದು ಹೇಳಿದೆ ರೀ ನಾನು. ಈಗೇನು ಮಾಡಿದ್ರಿವ ನೀವು? ಜೋಳ ತೊಳೆದು ಹಾಕಿದ್ರಿ. ನಾನೀಗ ಬಂದಾಕಿನ ಹಿಟ್ಟಿನ ಸ್ವಲ್ಪ ಐತ್ರಿ, ಖಾಲಿ ಹಾಕಿ ಆಯ್ತದ. ಹಾಗಾಗಿ ಜೋಳ ತೊಳೆದು ಹಾಕಿ ಬಂದು ಇದ್ದಷ್ಟು ಅಷ್ಟು ಆ ಡಬ್ಬಿ ಖಾಲಿ ಮಾಡಿದೆ. ಮತ್ತು ಅಕ್ಕಿ ತೊಗೊಂಬಂದು ಅಕ್ಕಿ ಹಾಕ್ಬೇಕಾದ್ರಾಗಂತ, ಏ ಅಕ್ಕಿ ಪ್ಯಾಕೆಟ್ ಇಲ್ಲ ನಮ್ಮ ಹಾಕಿಟ್ಟಿವಾರಿಪ್ಪ, ಹಾಕಿಟ್ಟಿಲ್ಲ ಅಕ್ಕಿ.
ಹಾಕಿಟ್ಟಿ
ಹಾಂ ಅಕ್ಕಿದೈತೆ ತಮ್ಮಡಿ ನಾನಲ್ಲಿ, ನಂಗೆ ನೆನಪೇ ಇಲ್ಲ ನೋಡ್ರಿಪ್ಪ.
ಆಗಿಲ್ಲ, ಆ ಮನೆಗಿಲ್ಲ.
ಇಲ್ಲ ಹಾಕಿಟ್ಟಿಲ್ಲ ಅದನ್ನ ಹಾಕಿಟ್ಟು ಒಂದೊಂದು ಡಬ್ಬಿ ಖಾಲಿ ಆತು. ಮತ್ತೆ ಏನು ರೀ ಇಲ್ಲೆಲ್ಲ ಇಟ್ಟದ್ದು ಗಂಟು ಪಂಟು ಇಟ್ಟದ್ದೆಲ್ಲ ಹೋಗಿ ಆ ಡಬ್ಬಿ ಹಾಕಿಟ್ಬಿಟ್ರೆ ಚಲೋ ಹಾಕು. ನಮ್ಮ ಮಾರಿಪ್ಪ ಅದೊಂದು ಬೆಸ್ಟ್ ಕೆಲಸ ಮಾಡಿದ್ಲರಿಪ್ಪ. ನಮ್ಮ ಹೆಣ್ಮಕ್ಳು ಮಾಡೋ ಕೆಲಸ ಒಳ್ಳೆ ಇರ್ತಾವ್ರಿ. ಅವೆಲ್ಲ ಗಂಟು ಗಂಟಿದ್ದೆಲ್ಲ ಅದ್ರಾಗ ಹಾಕಿಟ್ಬಿಟ್ರೆ ಅವು ಮತ್ತೆ ಕಾಣಂಗಿಲ್ಲ, ಎಲ್ಲ ಕವರ್ ಆಗ್ಬಿಡ್ತಾವೆ, ಡಬ್ಬಿ ಒಳಗೆ ಹೋಗ್ಬಿಡ್ತಾವೆ.
ಈಗ ಒಂದು ಡಬ್ಬಿ ಖಾಲಿನೇ ಇರ್ಲದ, ಈಗ ಮತ್ತೆ ಬಂತಲ್ಲ ಒಂದು ತಿಂಗಳು.
ಹ್ಞೂ ಹ್ಞೂ ಕೊಡ್ತಾರೆ, ನಿನ್ನೆ ಇಳ್ಸಾಕದ ರೇಷನ್.
ಈಗ ಮತ್ತೆ ರೇಷನ್ ಕೊಡ್ತಾರೆ ಈ ತಿಂಗಳು. ಮತ್ತು ಅದೊಂದು ಡಬ್ಬಿ ಹಾಕಿ ತಗೋ. ಈಗ
ಹ್ಞೂ ಹಾಕೈತೇವ ಇವ ಚಲೋ ಆತು. ಈಗೇನು ಮಾಡ್ತೀವ ನೀನು? ಏನು ಮಾಡಿದ್ರಿ?
ಎಲ್ಲ ಮಾಡಿದ್ವಿ.
ಹ್ಞೂ ಮತ್ತು ಬಂದು ಅಮ್ಮಗೆ ಇದು ಮಾಡಿಕೊಟ್ಟೇರಿ, ಏನದು ಚುಮ್ಮರಿ ರೀ, ತೋಸಿ ಚುಮ್ಮರಿ ಮಾಡಿಕೊಟ್ಟಿರ. ಚುಮ್ಮರಿ ತಿಂದ್ರೆ ನಾವೇನು ನಾಷ್ಟ ಮಾಡಲಿಲ್ಲರಿಪ್ಪ. ನನಗೊಂದು ತೋಸಿ ಚುಮ್ಮರಿ ತಿನ್ನಂಗನ ಆಗಂಗಿಲ್ಲ, ಏನಿಲ್ಲ. ಜೋಳ ತೊಳ್ಯಾಕತ್ತಿದ್ದೆ ನಾನು, ಹಾಗಾಗಿ ಇವು ಬಾಂಡೆ ಗಿಂಡೆ ಹಂಗೆ ಇಟ್ಕೊಂತಾರೆ ಇವ್ರು ಒಳಗೆ. ಜೋಳ ತೊಳೆದ ಭಾಳ ಅಂದ್ರೆ ಭಾಳ ಹೊಲ್ಸಿದ್ರು ಜೋಳವು. ಅವನೊಂದು ನಾಲ್ಕೈದು ಸಲ ನೀರಿಲ್ಲ ತೊಳೆ ಮಟ್ಟ ಅಂದ್ರೆ ರಗಡ್ ರಗಡಾತ್ರಿ ಬಿಸಿಲಾಗ ಕುತ್ಕೊಂಡು ನನಗನ ಬೇಜಾರಾತ. ಈಗ ಬಾಂಡೆ ತಿಕ್ಕೊಂಬರ್ತೀರಿ ಮೊದಲ? ಹಾಂ ರೀಪ, ಬಾಂಡೆ ತಿಕ್ಕೊಂಬರ್ತಾರಂತ್ರ. ಇದೊಂದು ಬುಟ್ಟಿ ಖಾಲಿ ಮಾಡ್ಕೊಡಂತ, ಇದೊಂದು ಬುಟ್ಟಿ ಖಾಲಿ ಮಾಡಿಕೊಟ್ನಿ ಅಂದ್ರೆ ಮೊಬೈಲ್ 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 ಅಂತೇಳಿ ಅಂದು ನಮ್ಮ ಆಸಿಫ್ ಅಂಕರು ಇವ ಏನು ಆಸಿಫ್ ರೀಪ, ಆಸಿಫ್ ಅಂತಂದು ಏನಂತ ಅಂದ್ರೆ ಅವನ ಪರೀಕ್ಷೆ ಬರೆಯಕ್ಕೆ ಹೋಗದ್ನಲ್ರಿ, ಹೆಂಗಾತಪ್ಪ ಪರೀಕ್ಷೆ ಅಂತ ಕೇಳ್ತಿದ್ದೆ ನಾನು. ಏನಂತದ ಹೇಳ್ರಿ ಅವನು, ನಿನಗೆ ಆಸಿಫ ಅಂತ ಅನ್ನೋದು ಹೆಸರು ಬಿಟ್ಟು ಮತ್ತೆ ಯಾವ ಹೆಸರು ನಿನ್ಗೆ ಸಿಗ್ಲೇ ಇಲ್ಲ ನಿನಗೆ, ಆಸಿಫ ಅಂತ ಹೇಳ್ತೀವ ನೀನು. ಹೋ ಈ ಕ ಒಂದನೇ ಬ್ಲಾಕ್ ಅಂತಾರಲ್ರಿ, ಏನೋ ಒಂದನೇ ರೂಮ್ ಅಂತಾರಲ್ರಿ, ಒಂದನೇ ರೂಮ್ನಾಗ ಬೀಳುತ್ತೆ ಅದು ಫಸ್ಟಿಗೆನ. ಈ ಕಡೆನೂ ಯಾರು ನೋಡಂಗಿಲ್ಲ, ಈ ಕಡೆ ಯಾರು ನೋಡ, ಹಿಂದೆ ನಾನು ಫಸ್ಟ್ ಬೆಂಚಿಗೆ. ಅಲ್ಪ ನಾನು ಇನ್ನೇನು ಕೇಳಾಕತ್ತೀನಿ, ನೀನು ಚಲೋತ್ನೆ ಬರಿದೇನು ಪರೀಕ್ಷೆ ಅಂತ ಕೇಳಾಕತ್ತೀನಿ ಅಂತಂದ್ರೆ ಇದ್ರ ಮ್ಯಾಗ ನೀ ಅರ್ಥ ಮಾಡ್ಕೊಂಬಿಡ ಅಂತನ್ರಿ ಅವನು. ಅಂದ್ರೆ ಅವ್ನು ಏನು ಬರ್ದಿಲ್ಲ ಅಂತ ನಾನು ತಿಳ್ಕೊಂಬಿಡ್ಕ್ರಿ ಅವ್ನಿಗೆ ರೀ. ಹಂಗ್ರಿ ಅವ್ನ್ರಿ. ಏನು ಮಾಡ್ತೀರಿ ಹೇಳಿ, ಗಂಡು ಹುಡುಗರು ಹಂಗದು, ಹೆಣ್ಣು ಹುಡುಗರು ಹಿಂಗದು. ಅಮ್ಮ ಕಲ್ಸ ಕಳ್ಸಂಗಿಲ್ಲ ರೀ ಅವ್ರಿಗೆ ಶಾಲೆಗೆ ರೀ. ಎಲ್ಲ ಟಾಪರ್ ಅದಾವ್ರಿ ಕಾಲೇಜಿಗೆನ ಅದಾವ್ರಿ. ಏನು ಮಾಡ್ಬೇಕ್ರಿ, ಅವ್ರಿಗೆ ಕಳ್ಸಂಗಿಲ್ಲ ರೀ. ಆಕಿ ಎಗ್ ರೈಸ್ ಮಾಡ್ತಾ ಅಂತ್ರಿ ಅರಿಪ ರೀ. ಚಲೋ ಅಕ್ಕಿ ರೀ ಅಮ್ಮ, ಚಲೋ ಅಕ್ಕಿ ಅನ್ನನ ಮಾಡಿ ನಾನು ಎಗ್ ರೈಸ್ ಮಾಡ್ತೀನಿ ಅಂದ. ಹ್ಞೂ ಅಡ್ಡಿ ಇಲ್ಲ ಮಾಡ ಅಂತಂದು ಹೇಳಿದೆ. ಒಂದು ಅರ್ಧ ಕಲ್ಪಂದು ಅಷ್ಟೇ, ಯಾಕಂದ್ರೆ ಅಮ್ಮದು ಉಣ್ಣಲ್ರಿ. ಅವ್ರಿಗೆಲ್ಲ ಬಿಸಿ ಅನ್ನ, ಬೇಯಿಸಿದ ಬೇಳೆ ಸಾರು, ಚೌಳಿಕಾಯಿ ಪಲ್ಯ, ರೊಟ್ಟಿ ಅದೆಲ್ಲ ರೆಡಿ ಐತ್ರಿ ಅವ್ರಿಗೆ. ಇದು ನಮ್ಗೆ ಹುಡುಗರಿಗೆ ಅಷ್ಟೇ ರೀ ಇದು ಮಾಡೋದ್ರಿ. ಇದನ್ನ ಉಣ್ಣಲ್ರಿ ಅಮ್ಮ. ಮಾಡ್ತೀಯವ ಎಗ್ ರೈಸ್?
ಹ್ಞೂ
ಮಾ ನೀನು ಒಂದು ಜನ ತತ್ತಿನ ತೊಗೊಂಬಂದಿನಿ, ಒಂದು ನಾಲ್ಕು ಒಂದೆರಡು ಹಾಕಿ ಮಾಡಿಬಿಡು, ಸ್ವಲ್ಪ ಐತದ ಅನ್ನೇನ.
ಹ್ಞೂ
ಬಿಸಿಲು ಭಾಳ ಐತ್ರಿಪ್ಪ. ಹಣ್ಣು ಹಚ್ಚಕತ್ತಾರ ನಮ್ಮ ಅರ್ಷಿಯರಿ, ಕರ್ಬೂಜ ಹಣ್ಣು. ಇವು ಸುಗು ಸಿಗ್ದಂಗಿಲ್ಲ ನೋಡಿ, ಒಂಥರ ಬೇರೆ ಅದಾವಲ್ಲ ಅರ್ಶಿ ಇವು.
ಹಾಂ
ನಂಗೊಂದು ಹಂಗೆ ಮಾಡಿಕೊಡುವ, ಸಿಪ್ಪಿ ತೆಗೆದ್ಕೊಡ್ಲಿ ಐತೆ ನೋಡಿ,
ತಡಿ.
ಆ ಥರ ಮಾಡಿಕೊಡು. ಕಡ್ಕೊಂಡ್ ತಿನ್ನೋದ್ರ ರಗಡಾಕೈತೆ ಅವನು. ಇಲ್ಲಿ ನೋಡ್ರಿ ಆರಿಫ ಇದು ಮಾಡ್ಯಾಡ್ರಿ, ಎಗ್ ರೈಸ್ ಮಾಡ್ಯಾಡ್ರಿ. ಅನ್ನ ಮಿಜ್ಜೆಗೆ ಐತ್ರಿ, ಇರ್ಲಿ ರೀ ಪರವಾಗಿಲ್ಲ ರೀ. ಯಾಕಂತ ಹೇಳಿದ್ರೆ ನಮಗೆ ಉದ್ರ ಭಾಳ ಅಂತ ಹೇಳಿದ್ರೆ ಹೋಗಂಗಿಲ್ಲ ರೀಪ, ಇಷ್ಟ ಇರ್ಬೇಕು ರೀ. ಆದ್ರೆ ಟೇಸ್ಟ್ ತುಂಬ ಅಂದ್ರೆ ತುಂಬಾ ಮಸ್ತ್ ಆಗೈತ್ರಿ, ಚಲೋ ಆಗೈತ್ರಿ. ಹ್ಞೂ ಮಸ್ತ್ ಆಗೈತೆ ರೀಪ ಎಗ್ ರೈಸ್.
ಚಲೋ ಆಗೈತೆ.
ಹಾಂ ಸೂಪರ್ ಬಾ ಬಾ ಯಾಕೆ ಇದಂಗೆ ಆಗಿತ್ತು ಬಿಡೋ ಇವ, ಚಲೋ ಆತು. ನಾವು ಹೋಟೆಲ್ನೊಳಗೆ ತಿಂದು ಚಲೋ ಹತ್ತಂಗಿಲ್ವಾ ಅದು. ಹ್ಞೂ ದೂರ ಇರ್ತೈತೆ ಅನ್ನೋದು.
ಬಿದ್ದೈತದ,
ಆ ಇದಕ್ಕೆ ಬೆಕ್ಕಿ ಹಾಕಿದ್ದೆ ನಾನು ಅನ್ನನ.
ತಿನ್ನಲ್ಲದು.
ಹ್ಞೂ ತಿನ್ಲಿಲ್ಲ ನೋಡದ. ಹ್ಞೂ ಗಾಡಿ ನೋಡ್ರಿ ಹೆಂಗೆ ಬಿದ್ದು ತಮ್ಮ ಬಂದಂತ ಅರಿಬೆಲ್ಲ ನಮ್ಮ ಓಡಾಕತ್ತಾವ. ಈಗ ಸಾಮಾನು ತೆಗಿಬೇಕ್ರಿ ನಾವು, ಟೈಮ್ ಆಗಲ್ಗೆ ಐದು ಗಂಟೆ ಆತು. ಮಳೆ ಮಾಡಾಕತ್ತೈತ್ರಿ ಈಗ, ಈಗ ಮಳೆ ಮಳೆ ಮಾಡಾಕತ್ರಿ ಇವತ್ತು. ಇಲ್ಲ ತಂದ್ರೆ ನಿನ್ನೆ ಅಂಕರ ಜಲ್ದಿನ ಆಗಿತ್ತು ಅದು.
पानी तलका को करे चौटका ना बिल्ली जे परसों दिन गिर छोड़े बैरन
ಹೌದು ಅಯ್ಯವ್ವ, ಬೆಕ್ಕು ಬಿದ್ದುಬಿಟ್ಟತ್ತಲ್ಲ.
बैरन।
ಹ್ಞೂ ಎಲ್ಲರೂ ಕಮೆಂಟ್ ಮಾಡಿರಿ ಸುಲ್ತಾನ್ ಪರ್ಸೆಂಟೇಜ್ ಎಷ್ಟು ಅಂತಂದು. ಎಷ್ಟು ಆಯ್ತು ಸುಲ್ತಾನ್ ನಿನ್ನ ಪರ್ಸೆಂಟೇಜ್? ಅರವತ್ತಾತಾ? ಹ್ಞೂ ಖುಷಿ ಆಯ್ತಪ್ಪ. ನಮ್ಮ ಸುಲ್ತಾನ್ ಶಾನೆ ಅದಾನ್ರಿಪ್ಪ. ನಮ್ಮ ಸುಲ್ತಾನ್ದು ಏನಿದಿಲ್ಲ ರೀ, ನಮ್ಮ ಆಸಿಫನ ಸಂಬಂಧನ ಬೇಜಾರಾತ್ರಿ ನನಗನು. ಏನು ಮಾಡ್ಬೇಕು ಮತ್ತು, ಒಬ್ರು ಹಂಗಿರ್ತಾರೆ ಒಬ್ರು ಹಿಂಗಿರ್ತಾರೆ. ಮತ್ತು ಇವತ್ತು ಅರ್ಶಿನ ಸಂಬಂಧ ಬೇಜಾರು ನನಗೆ. ಹೋದ ಸಲ ಎರಡು ರ್ಯಾಂಕರ ಬಂದಿಲ್ಲ ರೀ ಎಂಟನೇ ತಕ್ಕ, ಈ ಸಲ ನಾಲ್ಕನೇ ನಾಲ್ಕನೇ ತನ್ರಿ ಅದು. ಹ್ಞೂ ನಾಲ್ಕನೇ ರ್ಯಾಂಕ್ ಬಂದು ಬೇಜಾರು ಅನ್ನಿಸ್ತ್ರಿ. ಓದಬೇಕಿತ್ತಿನೋ ಒಂದು ಸ್ವಲ್ಪ ಅಂತ ಅನ್ನಿಸ್ತ್ರಿ.
ಏನು ಮಾಡೋದ್ರಿ, ಏನು ಮಕ್ಳ ಸಂಬಂಧ ನಾವು ಈಗೆಲ್ಲ ಆಶಾ ಗೋಪುರ ಕಟ್ಕೊಂಡಿರ್ತೀವಿ ಅಂತಂದ್ರೆ ಎಲ್ಲ ಸುಳ್ಳು ನೋಡ್ರಿ, ಅದು ಸುಳ್ಳು ರೀ. ಅವ್ರು ಏನು ಅವ್ರ ಮನಸ್ನ್ಯಾಗ ಹೋಗಕ್ಕೆ ಓದ್ಬೇಕು ನಾವು ಅಂತಂದು ಹೇಳಿ ನಾವು ಇದು ಬರ್ಬೇಕಂತ ಏನು ನಾವು ಫಸ್ಟ್ ಕ್ಲಾಸ್ನೊಳಗೆ ಬರ್ಬೇಕಂತಂದು ಏನು ಅವ್ರ ಮನಸ್ಸಿನೊಳಗೆ ಬರ್ತೈತಲ್ರಿ, ಆ ಹುಡುಗರ ಮುಂದೆ ಹೋಗಕ್ಕೆ ಸಾಧ್ಯ ರೀ. ಇದು ಹೇಳಿ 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 ನಾವು ಮಾಡ್ಸಕತ್ತೀವಲ್ಲ, ಅದು ಸಾಧ್ಯನೇ ಇಲ್ಲ ಅಂತ ನಂದ್ರಿಪ್ಪ. ಯಾಕಂತ ಹೇಳಿದ್ರೆ ಈಗ ಒಂದಿಷ್ಟು ಕೆಲವೊಂದಿಷ್ಟು ಹೆಂಗಿರ್ತಾವ ಅಂತ ಹೇಳಿದ್ರೆ ಹುಡುಗರು ನಾವು ಹೇಳಿದ್ರೆ ಓದ್ತಾರೆ ಅವರು, ನಾವು ಹೇಳಿದ್ರೆ ಓದ್ತಾರ. ಆಮೇಲೆ ಕಡೆ ಕೆಲವೊಂದಿಷ್ಟು ಹುಡುಗರು ಹೆಂಗಿರ್ತಾವ್ರಿ, ನಾವು ಹೇಳೋದೇ ಬೇಡ್ರಿ, ತಮ್ಮಷ್ಟಕ್ಕೆ ತಾವು ಓದೋದು ಬರೆಯೋದು ಎಲ್ಲ ಮಾಡ್ತಿರ್ತಾರೆ. ಇನ್ನು ಕೆಲವೊಂದಿಷ್ಟು ಹುಡುಗರು ಏನಿರ್ತಾವ್ರಿ, ಹೇಳಿದ್ರು ಓದಂಗಿಲ್ಲ ರೀ, ತಮ್ಮ ಮನಸ್ಸಿಗೂ ತಿಳಿದದ್ದನ್ನು ತಾವು ತಿಳ್ಕೊಂಡು ಓದಂಗಿಲ್ಲ. ಅದು ಯಾರಪ್ಪ ಅಂದ್ರೆ ನಮ್ಮ ಆಸಿಫ್ನಂತಾರೆ, ಹೇಳಿದ್ರು ಸಹಿತ ಮಾಡಂಗಿಲ್ಲ, ಅವ್ರು ತಿಳಿದ್ದು ಮಾಡಂಗಿಲ್ಲ ಅಂತ ಅನ್ನೋರು ನಮ್ಮ ಆಸಿಫ್ನಂತವ್ರು ಇರ್ತಾರೆ ರೀ. ಏನು ಮಾಡೋಕ್ಕಾಗಂಗಿಲ್ಲ ರೀ, ಬೇಜಾರು ಅನ್ನಿಸ್ತು, ನೋವು ಅನ್ನಿಸ್ತು ರೀ ಮನಸ್ಸಿಗೆ. ಏನು ಮಾಡೋದ್ರಿ, ನಮ್ಮ ಅರ್ಷಿಯಾಗೂ ಭಾಳ ಅಂದ್ರೆ ಭಾಳ ಒದ್ರಾಡೇನಿ ರೀ ನಮ್ಮ ಅರ್ಷಿಯಾಗೂ. ಇವತ್ತು ನನಗೆ ಹೊಳಿದು ಬಿದ್ದುಬಿಟ್ಲ್ರಿ ಆಕೆ. ನೀನು ಹದಿನೈದು ದಿನ ನನ್ನ ಮನೆಗೆ ಇರಿಸ್ಕೊಂಡು ಕುಂದ್ರಿಸ್ಕೊಂಡು ನನಗೆ, ನಾನು ಹೋಗಿ ಬರ್ತೀನಿ ಶಾಲೆಗೆ ಅಂತ ಹೇಳಿ ಬಿಡಲಿಲ್ಲ ನನಗೆ ಅಂತ ನನಗೆ ಹೊಳಿ ಬಿಟ್ಲರಿ ಆಕೆ. ಏನು ಮಾಡ್ತೀರಿ ಹೇಳ್ರಿ, ಹೋಗ್ಲಿ ಬಿಡುವ, ಈಗೇನು ಟೈಮ್ ಮಿಕ್ಕಿಲ್ಲ, ಓದ್ಕೊ ಇನ್ನು ಮ್ಯಾಗರ ಅಂತ ಹೇಳಿದಾರೆ ಆಕಿಗೆ. ಸುಲ್ತಾನ ಚಾ ಮಾಡಾಕತ್ತಾನ, ನಮ್ಗೊಂದು ಸ್ವಲ್ಪ ಇಡಪ್ಪ, ತಲೆ ನುಸಾಕತ್ತ. ಇಲ್ಲಿ ಜೋಳ ಹಸ್ ಮಾಡಕೈತೆ ನಾನು, ಜೋಳ ತಕೊಂಬಂದು ಅಂಗಡಿ ಟೈಮ್ ಅತ್ತಲ್ರಿ, ಹಂಗಾಗಿ ಹೋಗಿ ಅಂಗಡಿ ಹೋಗಿ ಬಂದಿರಿ ನಾವು. ಮತ್ತು ಮೀನದ್ದೆಲ್ಲ ಸಾಮಾನು ಇಟ್ಟು ಇದ ಬಂದಿರಿ ಅಷ್ಟ್ರು, ನಾನು ಸುಲ್ತಾನ ರೀ, ನಮ್ಮ ಮನೆಯವ್ರು ಎಲ್ಲರೂ ಕೂಡ ಇದ ಬಂದ್ವಿ. ಅವ ಚಾ ಇಡಾಕತ್ತ, ನಾನು ಜೋಳ ಹಸ್ ಮಾಡ ಚಾ ಮಾಡಿದ್ದೆ ನಾನು. ಅವ ಪಕ್ಕಡಿ ಹಿಡ್ಕೊಳಕ್ ಹೋಗ್ಯಾನ್ರಿ, ಎಲ್ಲ ಚೆಲ್ಬಿಟ್ಟ ಚಾನ. ಹ್ಞೂ ಎಲ್ಲ ಬಿದ್ದು ಬಿಡ್ತ್ರಿ. ಇಲ್ಲ ತ ನಾವು ಆವಾಗ ಕುಡ್ದು ಹೋಗ್ಬಿಡ್ತಿದ್ವಿ ಅಮ್ಮನ ಜೋಡಿನ. ಚೆಲ್ತ ಅದಕ್ಕೆ ಇಡಾಕತ್ತಾನ್ರಿ ಈಗ ತಾನ, ಚಾ ಕಿಡ್ತೀನಿ ತಡಿ ಅಂತೇಳಿ ಅಂದ್ರಿ. ಇಲ್ಲಿ ನೋಡ್ರಿಪ್ಪ ಮಳಿ ಎಂಥ ಜೋರು ಬರಾಕತ್ರಿ, ಹಾರಿ ಅರ್ವಿ ತಕೊಳಕತ್ಲ ಅವನ. ನಮ್ಮ ಸುಲ್ತಾನ್ ಹೋಗಿದ್ರಿ ಅಂಗಡಿ ಕಡೆ, ಅವು ಬೆಂಡ್ ಬೇಕಾಯ್ದ್ರಿ, ಕೊಟ್ಟು ಕಸಿದ್ದೆ ಹೋಗಿಟ್ಟು ಒಣ ಮೀನು ತೊಗೊಂಬಂದಾರೆ ಒಂದು. ಆಸಿಫ್ ಇಲ್ರಿ, ಆಸಿಫ್ ಕೆಲ್ಸಕ್ಕೆ ಹೋಗ್ಯಾನ್ರಿ ಅವನು.
ಇವಾಗ ನಿಂತಲ್ಲಿ ಎಷ್ಟೊತ್ತರ ಮಳೆ ಜೋರ್ ಐತಿ.
ನಮ್ಮ ಮನೆಯವ್ರು ಹೋಗಂತ ಏನ್ರಿಪ್ಪ ಅಂಗಡಿ ಕಡೆ ರೀ. ತಕೊಂಬಾವ ಪಟ ಪಟ ತಕೊಂಬಾವ. ಏನು ಮಾಡಕತ್ತಾನ ಸುಲ್ತಾನ?
ಏನೋ ಮಾಡ್ಕೊಳಕ.
ಸ್ನ್ಯಾಕ್ಸ್ ಮಾಡಕತ್ತಾನ. ಸ್ನ್ಯಾಕ್ಸ್ ಸ್ನ್ಯಾಕ್ಸ್
ಹಾಂ
ಬ್ರೆಡ್ ಸ್ನ್ಯಾಕ್ಸ್.
ಹ್ಞೂ, ಹೊರಗೆ ಮಳೆ ಬರತೈತಿ.
ಹ್ಞೂ ಹ್ಞೂ ಹೊರ ಮಳೆ ಬರಾಗೈತಿ, ಒಳಗೆಲ್ಲ ಎಂತದಿರ್ಬೇಕು ಅನಿಸ್ತೇನ. ಹ್ಞೂ ಮಸ್ತ್ ಅದ ಉಡುಪ.
ಖಾರ ಖಾರ ಫುಲ್.
ಹ್ಞೂ ಖಾರ ಖಾರ. ಇನ್ನೊಂದು ತತ್ತಿ ಹೊಡ್ದು ಹಾಕೋಬೇಕಿಲ್ಲ ಅದ್ರಾಗ, ಸಾಕ?
ಹೇ ಆಯ್ತು,
ಅದನ್ನ ಹಚ್ಚು, ಅಲ್ಲಿ ಗ್ಯಾಸ್ ಐತಿ ನೋಡೋದು, ಸಣ್ಣ ಐತಿ.
ಹೋಗೈತೆ.
ಮಸ್ತ್ ಮಾಡ್ಕೊಂತ ಅಂದ್ಬಿಡ್ರಿಪ್ಪ ಇವ. ಇಲ್ಲಿ ನಾನು ಅಮ್ಮಗ ಚಾ ತೊಗೊಂಬಂದೀನಿ ರೀ. ಇವಾಗ ಇಷ್ಟೊತ್ತನ ಗಿರಾಕಿದ್ರು ಇಲ್ಲಿನ. ಇವತ್ತು ಬುಧವಾರ ಅಲ್ರಿ, ಇವತ್ತು ಗಿರಾಕಿ ಇರ್ತಾರೆ. ಮಳಿ ಹಂಗೆ ಬಂತು ಮಾಮ, ಆದ್ರೂ ಮಿಂಚಾಕೈತ್ರಿ ಇನ್ನ. ಹಾಂ ಮಳಿ ಶಾಕೈತ್ ಮೇಲೆ ರಾತ್ರಿ ಹೊಡಿತೈತಿ ಏನಮ್ಮ.
ಬರ್ರಿ ಬರ್ರಿ. ಏನಾತ್ಪ?
ಮತ್ತ ನೀವು ಹೋಗ್ಬಿಟ್ರಿ.
ಇಲ್ಲಿ ಚಹಾ ಕುಡಿದ್ರಿ ಅಮ್ಮ ನಾವು. ಈ ಗಿರಾಕಿ ಕಡಿಮೆ ಅದು ನಮಗೆ ಮೀನ ಸ್ವಚ್ಛ ಮಾಡಕ್ ಕೊಡಕತ್ರಿ ಅಮ್ಮ. ಒಂದು ರವ್ ಮೀನ ರೀ, ಆಮೇಲೆ ಕಡೆ ಒಂದು ಐದು ಬಾಂಗ್ಡಾ ರೀ. ಅಮ್ಮನ ಮೊಮ್ಮಕ್ಳು ಮಸ್ತ್ ಹೊಡಿತಾರೆ ಅವ್ರ ಮೀನ.
ಇಲ್ಲಿ ಮಮ್ಮಿ ರೊಟ್ಟಿ ಮತ್ತು ಮೀನು ಸಾರು ಮಾಡತ್ತಾರ ರೀ. ನಾನು ಮಸಾಲೆ ಹಾಕೊಟ್ಟೆ. ಅದಕ್ಕೆ ಫ್ರೈಗೆ ಮಸಾಲೆ ಹೆಚ್ಚಿಡ್ಬೇಕು ರೀ.
ಹ್ಞೂ ಹಚ್ಚಿಡ್ಬೇಕು ಮಾ, ಟೈಮ್ ಅಲ್ಲಿ ಎಂಟೂವರೆ ಯಾಕೆ ಬಂತು. ಅಲ್ಲಿ ಮೀನಕ್ಕೆ ಗಿರಾಕಿದ್ದು ಇವತ್ತು ಬುಧವಾರಲ್ಲ, ಚಹಾ ತಣ್ಣಗೆ ಆತವ ಕುಡ್ದ್ವಿ ನಾವು.
ಹ್ಞೂ ಹೌದಾ?
ಹ್ಞೂ ಬಾಂಗ್ಡಾ ಸುಲ್ಕಂತ ಕೂತ್ಕೊಂಡೆಮ್ಮ ನಾನು ಎಷ್ಟೊತ್ತನ. ಮತ್ತು ಅಮ್ಮ ಮೀನ ಕೊಡ್ತಾರೆ ಓ ಅಂತೀರಿ ಅಂದ್ರೆ ಹ್ಞೂ ರೀ ಅಂದ ನಿಂತ್ಕೊಂಡು ಮತ್ತೆ ಮೀನ ಇಸ್ಕೊಂಡ್ ಬಂದೆ.
ಹ್ಞೂ
ಮತ್ತೆ ಲೇಟ್ ಆಗಿ ಕೊಟ್ಬಿಡ್ತಾರೆ ಅವ್ರು.
ಹೌದು,
ನಾ ಬಂದ್ಬಿಟ್ಟಿದ್ರ ಅದಕ್ಕೆ ಇಸ್ಕೊಂಡ ಹೋದ್ರ ಆತರಿ ಅಂತ ನಿಂತ್ಬಿಟ್ಟೆ ನಾನು ಮೀನ ಕೊಡಲ್ಲಿವರೆಗೂ.
ಚಲೋ ಆತು ಬಿಡ.
ಈಗ ಮೀನು ಸಾರು ಮಾಡಕ್ಕೆ ಇಟ್ಟೀನಿ ರೀ ನಾನು, ರೊಟ್ಟಿ ಮಾಡ್ತೀನಿ. ಅನ್ನ ಐತನ್ಮ ಏನು ಮಾಡ್ಬೇಕು ಒಂದು ಸ್ವಲ್ಪ
ಅನ್ನ ಆಯ್ತವಾ ನೋಡ್ಬೇಕು.
ಐತೆ? ಹ್ಞೂ ಇತ್ತಂದ್ರೆ ಬಿಡು ಹೋದ ಕಡೆ.
ಹ್ಞೂ ಅಂಗಡಿಗೆ ಹೊಂಟಿ ಮಮ್ಮಿ?
ಹ್ಞೂ ನಮ್ಮ ಟೈಮ್ ಒಂಬತ್ತುವರೆ ಆತು ನೋಡಲ್ಲಿ.
ಮತ್ತು ಟೈಮ್ ಅದು ಹೋಗಬೇಕಲ್ಲ. ಪಾಪ ಬರ್ಮಟ ತಡಿ, ಮತ್ತು ಕಾಲು ಕಾಲು ಅಂತಿ.
ಹ್ಞೂ ಇಲ್ಲೇ ಮಕ್ಕಂದಾರೇನೋ ನಿಮ್ಮ ಪಪ್ಪ
ಹ್ಞೂ
ಮೇಲೆ ಮಕ್ಕಂಡಾರೆ ನೋಡು, ಕಳ್ಸ್ರಿ ನೀವು. ನನ್ನ ಮ್ಯಾಗ ಹತ್ತಕ್ಕಾಗಲ್ವ, ಕಾಲು ಸಾತ ಮೊದ್ಲ ನನಗೆ.
ಇಲ್ಲೇ ಹೋದ್ರೆ ಹೋಗ ಬರ್ತಾರ.
ಇಲ್ಲೇ ಹೋದ್ರೆ ಹೋಗ್ಲೆ.
ಹಾಂ
ಆ ಇದು ಹಿಟ್ಟಿಂದ ಹಿಟ್ಟು ಹಿಟ್ಟು ಬಂದ ಅರುಣಪ್ಪ ತೊಗೊಂಬ್ರಕ್ ನೋಡಮ್ಮ ಗಿರಣಿದು.
ತೊಗೊಂಬರ್ತಾರ ತಗೋ ಅವ್ರ. ಆಮೇಲೆ ಏನು ಬಂದಾಗೈತೆ ಅದು.
ಹ್ಞೂ ಏನು ಮಾಡೈತೇನೋ ಇವ, ರೊಕ್ಕ ಒಂದು ಕೊಡ್ಬೇಕಲ್ಲ ಅವ್ರಿಗೆ.
ಹ್ಞೂ ಹಾಂ.
ಹೋಗಿ ಬರಲ್ಲ ನಾನು ಅಂಗಡಿಗೆ. ಹ್ಞೂ ಈಗ ಬಂದಿರಿಪ್ಪ ನಾವು ಅಂಗಡಿಗೆ ರೀ, ಮನೆಗೆ ಹೋಗ್ಬೇಕ್ರಿ ಈಗ. ಹಾಂ ಅಮ್ಮ, ಆಟೋದ್ರ ಫೋನ್ ಹಚ್ಚಲ್ರಿ.
ಹತ್ತದೆ.
ಅಂಗಡಿಗಿಂತ ಮನೆಗೆ ಬಂದಿವಿ ನಾವು. ಬಂದು ಮೀನದ ಸಾರು, ಮೀನದ್ದು ಫ್ರೈ, ರೊಟ್ಟಿ, ಅನ್ನ ಇವ್ರು ಉಣ್ಣಾತಾರ್ರಿ. ಇವ ಸಂಡ್ಗೆ, ಅನ್ನ, ಬೇಳೆ ಸಾರು, ಆಮ್ಲೆಟು, ರೊಟ್ಟಿ, ಬೇಳೆ ಸಾರು. ಹಾಂ ಹೆಂಗೈತೆ ಸಾರು? ಮನೆ ಸಪ್ಪಾಗಿತ್ತಂದ್ರೆ ಅಮ್ಮ ಚಲೋ ಐತನಮ್ಮ ಸಾರದ?
ಹ್ಮ್, ಸೂಪರ್ ಚೆನ್ನಾಗೈತೆ.
ಚಲೋ ಚಲೋ ಆಗೈತ್ರಾ? ಹಾಂ ಚಲೋ ಆತು ಬಿಡು.
ತಮ್ಮ ಮೂರು ತಗಲಿಡ.
ಐತೆ ನೋಡ್ರಿ, ಕೊಟ್ಟಿನ ತಾಟ್ರಿ ಅಲ್ಲೇ ಐತಲ್ರಿ. ಅದ್ರಾಗ ಬಾಜಿ ಇಡ್ರಿ ಒಂದು ತಾಟ್ನಾಗ ಇಟ್ಟು ಕೊಟ್ಟಿಲ್ಲ ಮೀನಾ ರೀ.
ಎಲ್ಲೈತೆ?
ಇವತ್ತಿನ ವಿಡಿಯೋ ನೋಡಿದ್ರಲ್ಲ ಫ್ರೆಂಡ್ಸ, ಬೆಳಗ್ಗೆ ಎದ್ದು ಹಿಡ್ದು ನೈಟ್ವರೆಗೂ ಬರೀ ಎಕ್ಸಾಮ್ ಎಕ್ಸಾಮ್ ಬರ್ತಿದ್ದು, ಎಕ್ಸಾಮ್ ಇದ್ದಾಗ ಎಕ್ಸಾಮ್ ಎಕ್ಸಾಮ್ ಅಂತೇಳಿ ಅಂದು ಅದೆಲ್ಲ ಮುಗಿದ್ಮೇಲೆ ರಿಸಲ್ಟ್ ರಿಸಲ್ಟ್ ಅಂತೇಳಿ ಅಂದು ಏನು ಮಾಡೋದು, ಪಾಸ್ ಆದರೂ ಆದ್ರಲ್ರಿ, ಅದು ಒಂದು ಖುಷಿ ಐತಿ. ಆದರೆ ನಮ್ಮ ಆಸಿಫ ಫೇಲ್ ಆಗಿತ್ತು, ಭಾಳ ಅಂದ್ರೆ ಭಾಳ ಮನಸ್ಸಿಗೆ ನೋವು ಐತ್ರಿ, ಇಲ್ಲ ಅಂತ ನಾ ಹೇಳಂಗಿಲ್ಲ. ಆದರೂ ಮತ್ತು ಅವ್ನ ಮುಂದೆ ನಾನು ತೋರಿಸ್ಕೊಡಂಗಿಲ್ಲಲ್ರಿ. ತೋರಿಸ್ಕೊಟ್ರೆ ಅವ್ನೇನು ತಲೆ ತೊಗೊಳವನು ಅಲ್ಲ ಬಿಡ್ರಿಪ್ಪ ಅವನು. ಹ್ಞೂ ಹ್ಞೂ ನಾನೇ ಟೆನ್ಷನ್ ತೊಗೊಳಕತ್ತಿಲ್ಲ, ನೀ ಯಾಕೆ ಟೆನ್ಷನ್ ತೊಗೊಂತಿ ಅಂತನ್ರಿ ಅವನು. ಹಾಗಾಗಿ ಅವನ ಮುಂದಂತೂ ನನಗಂತೂ ಮಾತಾಡೋಕ್ಕಾಗಲ್ಲ ರೀ. ಹಂಗದನ್ರಿ ಕಂಪ್ಯೂಟ್ರಿಗೆ ಹಚ್ತೀನಿ ಅಂದ್ರೆ ನಾನೇ ಮತ್ತೊಬ್ರಿಗೆ ಕಲಿಸ್ತೀನಿ ಕಂಪ್ಯೂಟ್ರ್, ನಿನ್ನ ಕಡೆ ರೊಕ್ಕ ಜಾಸ್ತಿ ಆಗ್ಯಾವನ ಅಂತ ಕೇಳ್ತಾನೆ ರೀ. ಏನು ಮಾಡಲಿ ಹೇಳ್ರಿ. ಹಾಗಾಗಿ ಹೋಗ್ಲಿ ಬಿಡ್ರಿಪ್ಪ, ಅವ್ರದ್ದು ಏನು ಮಾಡೋದ್ರಿ, ಮಕ್ಳದ ಬಗ್ಗೆ ನಾವು ತಲೆ ತೊಗೊಂಬಿಟ್ನಿ ಅಂದ್ರೆ ಮತ್ತು ನನಗೆ ತಲೆ ನೋವು ಬಂದ್ಬಿಡೋದ್ರಿ. ಹಾಗಾಗಿ ಫ್ರೆಂಡ್ಸ, ಇವತ್ತಿನ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗೈತೆ ಅಂತ ಅನ್ಕೊತೀನಿ ರೀ. ಇಷ್ಟ ಆಗಿತ್ತು ಅಂತ ಹೇಳಿದ್ರೆ ನನ್ನ ಚಾನಲ್ಗೆ ಒಂದು ಲೈಕ್ ಕೊಡೋದು ಮರ್ಯಾಕೆ ಹೋಗಬೇಡ್ರಿ. ಮತ್ತು ಯಾರು ಹೊಸ್ತಾ ನೋಡಾಕತ್ತೀರಿ Please Subscribe ಮಾಡ್ಕೊರಿ, ನಮಗೆ ಸಪೋರ್ಟ್ ಮಾಡಿರಿ. ಮತ್ತೆ ಸಿಗೋಣ್ರಿ ನೆಕ್ಸ್ಟ್ ಬ್ಲಾಗ್ ಒಳಗೆ. ಜೈ ಭಾರತ್, ಜೈ ಕರ್ನಾಟಕ.